ಅಭಿಪ್ರಾಯಗಳ ಆಧಾರದ ಮೇಲೆ ಹೋಗೋದಕ್ಕಾಗೋದಿಲ್ಲ. ಸತ್ಯಾಸತ್ಯತೆ ತನಿಖೆಯಿಂದ ಮಾತ್ರ ಹೊರಗೆ ಬರಬೇಕಾಗಿರುವಂಥದ್ದು, ತನಿಖೆಯಿಂದ ಮಾತ್ರ. ಇನ್ನೊಂದು ಕುತೂಹಲ, ಇದನ್ನು ಓದಿದ್ನಲ್ಲ ನಾನು, ಯಾವ್ಯಾವ ಸೈಟ್ನಲ್ಲಿ ಎಷ್ಟೆಷ್ಟು ಶವಗಳಿದ್ದಾವೆ ಅಂತ ಮಂಜುನಾಥ್ ಎನ್ ವಕೀಲರು ಕೊಟ್ಟಿರುವಂಥ list, site number one, site number two, ಹಾಗೆ ಸೈಟ್ ನಂಬರ್ ಥರ್ಟೀನ್ ತನಕ ಲಿಸ್ಟ್ ಒಂದನ್ನು ಕೊಟ್ಟಿದ್ದಾರೆ. ಇಂತಿಂಥ ಸೈಟ್ಗಳಲ್ಲಿ ಇಷ್ಟಿಷ್ಟು ಶವಗಳಿದ್ದಾವೆ ಅಂತ. ಕೆ ವಿ ಧನಂಜಯ ಅವ್ರನ್ನ ಮೊಟ್ಟ ಮೊದಲಿಗೆ ಈ ಈ ವ್ಯಕ್ತಿಯ ಪರ ವಕೀಲರು, ಈ ವ್ಯಕ್ತಿ ಫಸ್ಟಿಗೆ ಬಂದಿದ್ದು ಕೆ ವಿ ಧನಂಜಯ ಅವ್ರ ಹತ್ರ. ಕೆ ವಿ ಧನಂಜಯ ಅವ್ರನ್ನ I don't think ನಮ್ಮಲ್ಲಿ ಬಂದ ನಂತರ ಅವ್ರು ಇನ್ಯಾವುದೋ ಚಾನಲ್ಗೆ ಇಂಟರ್ವ್ಯೂನೂ ಕೊಟ್ಟಂಗಿಲ್ಲ. ನಮ್ಮಲ್ಲಿ ಮೊದಲನೇ ಸಲ ಈ ವಿಷಯದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಸ್ಟುಡಿಯೋ ಕರೆಸಿದಾಗ ನಾನು ಮಾತು ನಾನು ನಾನು ಪ್ರಶ್ನೆ ಕೇಳಿದೆ, ಏನು ಹೇಳಿದಾನೆ ಈತ, ಯಾರು ಈತನನ್ನು ಒತ್ತಾಯಿಸಿದ್ರು, ಹೆಸರು ಹೇಳಿದಾನ, ನಿನ್ನನ್ನು ಈ ಹೆಣ ಹೂತು ಹಾಕದೆ ಹೋದರೆ ನಿನ್ನನ್ನು ಕತ್ತರಿಸಿ ಹೂತು ಹಾಕ್ಬಿಡ್ತೀವಿ ಅಂತ ಹೆದರಿಸಿದ್ರಂತೆ. ಏನಾರು ಹೇಳಿದ್ನಾ ನಿಮ್ಮ ಹತ್ರ ಅಂತ ಕೇಳಿದಕ್ಕೆ ನನಗೆ ಗೊತ್ತಿಲ್ಲ. ಮ್ಯಾಜಿಸ್ಟ್ರೇಟ್ ಮುಂದೆ ಆತ ಹೇಳಿದ್ದಾನೆ. ಮ್ಯಾಜಿಸ್ಟ್ರೇಟು ಆ ಹೇಳಿಕೆಯನ್ನು ಒಂದು ಗಂಟೆ ಇಪ್ಪತ್ತು ನಿಮಿಷದ ಕಾಲ ಆ ಹೇಳಿಕೆಯನ್ನು ದಾಖಲು ಮಾಡಿಕೊಂಡು ಅದನ್ನು ಪ್ರಿಂಟೌಟ್ ತೆಗೆದು ಮುಚ್ಚಿದ ಲಕೋಟೆಯಲ್ಲಿ ಪೊಲೀಸರು ಕೊಟ್ಟಿದ್ದಾರೆ. ಅದರ ಬಗ್ಗೆ ನನಗೇನೂ ಗೊತ್ತಿಲ್ಲ ಅನ್ನುವ ಮಾತನ್ನು ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ ಕೆ ವಿ ಧನಂಜಯ ಅವರು ಹೇಳಿದರು. ಅದಾದ ನಂತರ ಇದನ್ನು ನೋಡಿ ನನಗೆ ಕುತೂಹಲ ಬಂತು, ಮಂಜುನಾಥ್ ಎನ್ ಅವ್ರಿಗೆ ಹೆಂಗೆ ಗೊತ್ತಾಯ್ತಿದ್ದು ಇಷ್ಟು ಈ ಈ ಈ ಸೈಟ್ಗಳಲ್ಲಿ ಇಷ್ಟಿಷ್ಟು ಶವಗಳಿದ್ದಾವೆ ಅಂತ. ಆಮೇಲೆ ಅಂದ್ಕೊಂಡೆ ಗೊತ್ತಾಗೋ ಪಾಸಿಬಿಲಿಟಿನೂ ಇದೆ. ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡುವವರಿಗೆ ಇದೇ ವ್ಯಕ್ತಿಯ ಹತ್ತಿರ ಒಂದು ಹೆಣವನ್ನು ಫೈವ್ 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 ನಂಬರಿನ ಕಪ್ಪು ಬಣ್ಣದ ಎಸ್ ಯು ವಿನಲ್ಲಿ ಒಂದು ಹೆಣವನ್ನು ತಂದು ಇದನ್ನು ಹೂತು ಹಾಕುವಂತ ಹೇಳಲಾಯಿತು ಇದೇ ವ್ಯಕ್ತಿಯ ಹತ್ರ ಅನ್ನೋದು ಯೂಟ್ಯೂಬರ್ಗಳ ತನಕ ವಿಷಯ ಹೋಗಬಹುದು ಅನ್ನೋದಾದರೆ, ಆಫ್ಟರ್ ಆಲ್ ಮಂಜುನಾಥ್ ಒಬ್ಬ ವಕೀಲರು, ಅವ್ರ ಅವ್ರ ತನಕ ಯಾವ್ಯಾವ ಸೈಟ್ನಲ್ಲಿ ಎಷ್ಟೆಷ್ಟು ಹೆಣಗಳಿದ್ದಾವೆ ಅನ್ನುವ ವಿಷಯ ಹೋಗದೇ ಇರುವ ಸಾಧ್ಯತೆ ಇದೆಯಾ? ಹೋಗಿರಬಹುದು, ಗೊತ್ತಿರಬಹುದು ಅವ್ರಿಗೆ. Whatever it is, Pranab Mohanty S I T ತಂಡವನ್ನು ಲೀಡ್ ಮಾಡ್ತಿದ್ದಾರೆ. ಇವತ್ತು ನೋಡಿದ್ರೆ ಕೇಂದ್ರ ಸರ್ಕಾರದಿಂದ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಬರಬೇಕು ಅಂತ I P S ಅಧಿಕಾರಿಗಳದೊಂದು ಪಟ್ಟಿ ಬರುತ್ತಲ್ಲ, ಮೂವತ್ತೈದು ಜನ I P S ಅಧಿಕಾರಿಗಳ ಪಟ್ಟಿ ಒಂದು ಬಂದಿದೆ. ಅದರಲ್ಲಿ ಹದಿನಾರನೇ ಹೆಸರು ಇವರದ್ದು, ಹದಿನಾರನೇ ಹೆಸರು ಪ್ರಣಬ್ ಮೊಹಂತಿ ಅವರದ್ದು, ಸೆಂಟ್ರಲ್ ಡೆಪ್ಯುಟೇಷನ್ಗೆ ಬನ್ನಿ ಅಂತ. ಅದಾದ ನಂತರ ಕೆಲವರು ಹೇಳಿದ್ರು, ಓ ಇನ್ನೊಂದು ಷಡ್ಯಂತ್ರ ನೋಡಿ, ಎಸ್ ಐ ಟಿ ತನಿಖೆಯನ್ನು ದಾರಿ ತಪ್ಪಿಸೋದಕ್ಕಿದು ಕೇಂದ್ರ ಸರ್ಕಾರ ಸೇರ್ಕೊಂಡಿದೆ ಇದರಲ್ಲಿ ಅನ್ನುವ ಮಾತನ್ನು ಹೇಳಿದ್ರು. ಪ್ರಣಬ್ ಮೊಹಂತಿ ಅವರು ಈಗಾಗಲೇ ಒಂದು ಸಲ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಹೋಗಿ ಬಂದಿದ್ದಾರೆ. ಇವರು ಎಸ್ ಐ ಟಿ ತಂಡವನ್ನು, ತುಂಬ ಕ್ರೂಷಿಯಲ್ ಆಗಿರುವ ಎಸ್ ಐ ಟಿ ತಂಡವನ್ನು ಲೀಡ್ ಮಾಡ್ತಾ ಇರುವ ಅಧಿಕಾರಿ ನಾವು ಕಳಿಸೋದಿಲ್ಲ ಅಂದರೆ ಕೇಂದ್ರ ಸರ್ಕಾರಕ್ಕೆ ಕಳಿಸಲೇಬೇಕು ಅಂತ ಹೇಳೋ ಅಧಿಕಾರ ಇಲ್ಲ. ಅಥವಾ ಪ್ರಣಬ್ ಮೊಹಂತಿ ಅವರೇ ಹೇಳಬಹುದು, ನಾನು ಇಂತಿಂಥ ಕೆಲಸಗಳಲ್ಲಿ ನಿರತನಾಗಿರುವುದರಿಂದ ಸೆಂಟ್ರಲ್ ಡೆಪ್ಯುಟೇಷನ್ಗೆ ಬರುವುದಿಲ್ಲ ಅಂತ ಹೇಳಿದ್ರೆ ಪ್ರಣಬ್ ಮೊಹಂತಿ ಅವರು ಬರಲೇಬೇಕು ಅಂತ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಹೇಳೋ ಹಂಗಿಲ್ಲ. ಆದ್ದರಿಂದ ಪ್ರಣಬ್ ಮೊಹಂತಿಯವರ ಹೆಸರು ಸೆಂಟ್ರಲ್ ಡೆಪ್ಯುಟೇಷನ್ನಿನ ಲಿಸ್ಟ್ನಲ್ಲಿ ಬಂದಿದೆ. ಎಸ್ ಐ ಟಿಯ ಕಥೆ ಏನು ತುಂಬ ಚಿಂತೆ ಮಾಡಬೇಕಾದ ಅವಶ್ಯಕತೆ ಇಲ್ಲ ಅಂತ ಹಿರಿಯ ಅಧಿಕಾರಿಗಳು ನನಗೆ ಹೇಳಿದ್ರು. ಡಾಕ್ ಪರಮೇಶ್ವರ್ ಮಾತಾಡಿದ್ದಾರೆ, ಡಾಕ್ಟರ್ ಪರಮೇಶ್ವರ್ ಹೋಮ್ ಮಿನಿಸ್ಟ್ರು ಮಾತಾಡಿದ್ದಾರೆ, ಅದ್ರ ಬಗ್ಗೆ ಕೇಳಿಸ್ಕೊಳ್ಳಿ.
ನೋಡೋಣ, ಒಂದು ವೇಳೆ ಆ ರೀತಿ ಇದ್ರೆ ಅಲ್ಲಿದ್ದುಕೊಂಡು ಇಲ್ಲಿ ಎಸ್ ಐ ಟಿ ಮಾಡ್ಬೋದಾ ಅಥವಾ ಅವರನ್ನು ಬದಲಾಯಿಸಬೇಕಾ, ಅದನ್ನು ನಾವು ಚರ್ಚೆ ಮಾಡ್ತೀವಿ. ಒಂದು ವೇಳೆ ಕಾನೂನು ಚೌಕಟ್ಟಿನಲ್ಲಿ ಅಥವಾ ನಿಯಮದ ಪ್ರಕಾರ ಅವರು ಅಲ್ಲಿದ್ದರೂ ಕೂಡ ಇಲ್ಲಿ ಎಸ್ ಐ ಟಿ ಮಾಡ್ಬೋದು ಅಂತ ಆಗೋದಾದರೆ ಕಂಟಿನ್ಯೂ ಮಾಡ್ತೇವೆ. ಇಲ್ಲ ಬದಲಾಯಿಸಬೇಕು ಅನ್ನೋದಿದ್ರೆ ಅದೇ ಹಂತದ ಅಧಿಕಾರಿ ಯಾರನ್ನಾದ್ರೂ ಕೂಡ ನೇಮಕ ಮಾಡ್ತಾರೆ ಸರ್ಕಾರ. ನೋಡೋಣ, ಒಂದು ವೇಳೆ ಆ ರೀತಿ ಇದ್ರೆ ಅಲ್ಲಿದ್ದುಕೊಂಡು ಇಲ್ಲಿ ಎಸ್ ಐ ಟಿ ಮಾಡ್ಬೋದಾ ಅಥವಾ.
ಇಂಟ್ರೆಸ್ಟಿಂಗ್ಲಿ ಇವತ್ತು ಶ್ರೀರಾಮ ಸೇನೆಯ ಸಂಸ್ಥಾಪಕ ಅಧ್ಯಕ್ಷರು, ಹಿಂದೂ ಪರ ಹೋರಾಟಗಾರರು ಆದ ಪ್ರಮೋದ್ ಮುತಾಲಿಕರು ಮಾತಾಡಿದ್ರು ಈ ಪ್ರಕರಣದ ಬಗ್ಗೆ. ಇಂಟ್ರೆಸ್ಟಿಂಗ್ಲಿ ಅಂತ ಯಾಕಂದೆ, ಫಾರ್ ಅ ಬ್ರೀಫ್ ಟೈಮ್ ಸೌಜನ್ಯ ಪರ ಹೋರಾಟದಲ್ಲಿ ಪ್ರಮೋದ್ ಮುತಾಲಿಕರಿದ್ದರು. ಸೌಜನ್ಯ ಪರ ಹೋರಾಟ ಸೌಜನ್ಯ ಪರ ಹೋರಾಟ ಅಂದರೆ ಸಂತೋಷ್ ರಾವ್ ಸೌಜನ್ಯಾಳನ್ನು ಕೊಂದಿರುವುದಲ್ಲ, ಇನ್ನು ನಾಲ್ಕು ಜನ ಸೇರ್ಕೊಂಡು ಕೊಂದಿದ್ದಾರೆ, ಅದರ ಪೈಕಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಕುಟುಂಬದ ಸದಸ್ಯರು ಇದ್ದರು ಅಂತ ಹೋರಾಟ ಏನು ನಡೀತಾ ಇದೆಯಲ್ಲ, ಅದರ ಅದರಲ್ಲಿದ್ದಂಥ ಪ್ರಮೋದ್ ಮುತಾಲಿಕರು ಈ ಪ್ರಕರಣದ ಬಗ್ಗೆ ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
ಇವತ್ತು ಎಡಪಂಥೀಯರು ಅಂತನ್ನುವಂತಹ ಲೇಖಕರಿರ್ಬೋದು, ಸಾಹಿತಿಗಳಿರ್ಬೋದು, ಈ ಕೆಲವೊಂದು ಮುಸ್ಲಿಂ ಲೀಡರ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಒಮ್ಮೆಲೆ ಇವತ್ತು ಈ ರೀತಿಯ ಧರ್ಮಸ್ಥಳದಲ್ಲಿ ನಡೆದಂತಹ ಈ ಘಟನೆಗೆ ಇವತ್ತು ಮಾತನಾಡ್ತಾ ಇರುವಂತಹದ್ದು ನೋಡಿದ್ರೆ, ಇವರಿಗೆ ಯಾಕೆ ನೇಹಾ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಯಾಕೆ ಯಮುನಾ ಭಟ್ಕಳದ ಯಮುನಾ ನಾಯ್ಕ ಬಗ್ಗೆ ಮಾತಾಡ್ಲಿಲ್ಲ? ಯಾಕೆ ಅಂಜಲಿ ಬಗ್ಗೆ ಮಾತಾಡೋದಿಲ್ಲ? ಸೊ ಇಂಥ ಬೇಕಾದಷ್ಟು ಘಟನೆಗಳಾಗಿದಾವಲ್ಲ, ಅವಾಗ ಎಡಪಂಥೀಯರು ಬುದ್ಧಿಜೀವಿಗಳು ಬಾಯಿ ಮುಚ್ಕೊಂಡು ಕೂತಿದಾರಲ್ಲ. ನೀವು ಒಂದೇ ಒಂದೇ ಗುರಿ ನಿಮ್ದು, ಹಿಂದುತ್ವ ಅನ್ನುವಂಥ, ಹಿಂದೂಗಳು ಅನ್ನುವಂಥದ್ದು, ದೇವಸ್ಥಾನ ಅನ್ನುವಂಥದ್ದು, ಯಾವುದೋ ಒಂದು ಒಳ್ಳೆಯ ಧರ್ಮಸ್ಥಳ ಅನ್ನುವಂಥದ್ದೇ ಟಾರ್ಗೆಟ್ ಇದೆ ವಿನಃ ನಿಮಗೆ ಮಹಿಳೆಯರ ಬಗ್ಗೆ ಕಾಳಜಿ ಎಳ್ಳಷ್ಟು ಇಲ್ಲ. ನೂರಕ್ಕೆ ನೂರು ಹೇಳ್ತೀನಿ, ಎಳ್ಳಷ್ಟು ಇಲ್ಲ. ಇವತ್ತು ಈ ಅನಾಮಿಕಾ ಯಾರೋ ಅವರು ಮುಖವಾಡ ಹಾಕೊಂಡು ಬಂದಿದ್ದಾನೆ, ಬೋಸ್ ವ್ಯಕ್ತಿ ಇವನು, ಏನೂ ಇಲ್ಲ, ನಿನ್ನೆನೆ ಪೂರ್ವವಾಗಿದೆ.
ಇನ್ನು ಎಂಟು ಸೈಟ್ ಅಗಿಯಬೇಕಾಗಿದೆ ಮುತಾಲಿಕರೇ. Have patience, have patience.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.